ಇಲ್ಲ ಸರ್, ಈಗ ಯಾವುದೇ ಇಂಟಿಮೇಷನ್ ಇಲ್ದ ಒಮ್ಮೆ ನಮಗಿಲ್ಲ ರೀ, ಏಕಾಏಕಿ ಬಂದ್ ಮಾಡ್ಬಿಟ್ಟಾರಿ ಬೆಳಿಗ್ಗೆ.
ಏಕಾಏಕಿ ನಿಮ್ಗೆ ಯಾರಿಗೂ ಕೂಡ ನೋಟಿಸ್ ಕೊಟ್ಟಿಲ್ಲ?
ಇಲ್ಲ, ನಮಗ್ ಕೊಟ್ಟಿಲ್ಲ ಯಾರಿಗೂ. ಇಲ್ಲೇ ಇಲ್ರಿ. ಫ್ಯಾಕ್ಟ್ರಿಗೆ ಬಂದಿದ್ರಿ ಸರ್, ಫ್ಯಾಕ್ಟ್ರಿ ಬಾಯ್ಲರ್ಸ್ ಬಂದಿದ್ರಿ.
ಯಾರು ಬಂದಿದ್ರು ಕಂಪ್ನಿಗೆ?
ಎಲ್ಲ ಇದು ಮಾಡ್ತೀವಿ ನೋಡೋಣ, ಅವ್ರು ಏನ್ ಹೇಳ್ತಾರ ನೋಡೋಣ, ಒಂದ್ ಸಂಧಾನ ಕರಿತೀವಿ, ಒಂದ್ ಡೇಟ್ ಕೊಡ್ತೀವಿ. ಇಲ್ಲ ಸರ್, ನಮ್ದು ಇಂಟೆನ್ಷನ್ ಬೇರೆ ಏನು ಇಲ್ಲ ಸರ್. ನಮ್ಗೆ ದುಡಿಬೇಕ್ರಿ, ದುಡ್ಯಾರಿ ನಾವು. ನಮಗ ದುಡಿದ್ರಿ ನಮ್ಮ ಬೀದಿ ಪಾಲಾಗೆ ಸರ್. ನಾವ್ ಈಗ ಇವತ್ತ ಕ- ಊಟ ಮಾಡಿಲ್ಲ ಸರ್. ಪ್ರತಿಯೊಬ್ಬ ಹುಡುಗರು ಊಟ ಯಾರು ಊಟ ಮಾಡಿಲ್ರಿ, ಕಣ್ಣೀರ್ ಹಾಕತ್ತ ಸರ್.
ಒಂಬತ್ತು ಕುಟುಂಬದವರು ಬೀದಿ ಪಾಲ ಆದಂತ ಸ್ಥಿತಿ ಒಳಗೆ
ಸ್ಥಿತಿ ಒಳಗ ಅದೇವಿ ಸರ್ ನಾವೀಗ.
India ದಾಗ ನಾಲ್ಕು ಪ್ಲಾಂಟ್ ಅದಾವ್ರಿ. ನಾಲ್ಕು ಪ್ಲಾಂಟ್ನ್ಯಾಗ ಇವರು ಉದ್ದೇಶಪೂರ್ವಕವಾಗಿ ನಮ್ಮ ಪ್ಲಾಂಟ್ ಬಂದ್ ಮಾಡತ್ತಾರೆ. ಹಿಂಗಾಗಿ ನಮ್ಮ ಕಾರ್ಮಿಕರ ಸಮಸ್ಯೆ ಆಗೈತಿ. ತೊಂಬತ್ತ ಕುಟುಂಬಗಳು ಅದಾವ್ರಿ.
ನಿಮ್ಮ ಪ್ರಕಾರ ಅವ್ರದ್ದು ಉದ್ಯೋಗ
ಇನ್ಕ್ರಿಮೆಂಟ್ ಮಾಡಿಲ್ಲ ಅವ್ರು. ಹಂಗ ದುಡ್ಡತ್ತಾರ ನಮಗೆ. ಹಂಗ ಆದ್ರೂ ಹಂಗ ದುಡಿಯತ್ತೀವಿ. ಇನ್ನು ಉಳ್ಗಿದ ಕಡೆ ಎಲ್ಲ ಇನ್ಕ್ರಿಮೆಂಟ್ ಮಾಡ್ಯಾರ ಅವ್ರು, ನಮ್ಮ ಕಡೆ ಮಾಡಿಲ್ಲ ಇನ್ನ.
ಈಗ ಕಾರ್ಮಿಕರ ಸಚಿವರನ್ನ ಇದನ್ನ ನೀವು ಕೇಳಿದಿರಿ?
ಆ ಕೇಳಿವ್ರಿ.